ಲಾಸ್ಟ್ ಲಾಸ್ಟ್ ಹೆಸರು ನವೆಂಬರ್ ಹದಿನೇಳು ಶಿವ ದಿನದಂದು ಭಾನುವಾರ ಲಾಸ್ಟ್ ಬೆಂಚ್ ಅನ್ನುವಂಥ ವೆಜ್ಜು ನಾನ್ ವೆಜ್ಜಿನ ರುಚಿಕರವಾದಂಥ ಹೋಟೆಲನ್ನು ಪ್ರಾರಂಭವನ್ನು ಮಾಡಿದ್ದಾರೆ ಇದಕ್ಕೆ ಇಬ್ಬರು ಮೂಲ ಕಾರಣರು ವಿನೋದ್ ಗೌಡ ಮತ್ತು ಸಚಿನ್ ಸಚಿನ್ ಇಬ್ಬರು ಸಹ ಸೇರಿ ಒಂದು ಸುಶಿದ್ಧವಾದಂಥ ರಾಜರಾಜೇಶ್ವರಿ ನಗರದಲ್ಲಿ ಉತ್ತಮ ಗುಣಮಟ್ಟದ ಆಹಾರವನ್ನು ನೀಡಬೇಕು ಅಂತ ಹೇಳಿ ಬಹಳ ಆಸಕ್ತಿಯಿಂದ ಮಾಡಿದ್ದಾರೆ ಇಲ್ಲಿನ ಜನರೂ ಸಹ ಊಟದ ಪ್ರಿಯರು ಎಲ್ಲರೂ ಸಹ ಓಟಲಿಗೆ ಬಂದು ರುಚಿಯನ್ನು ನೋಡಿ ಅವರಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ ಅಂತ ನಾನು ಕೂಡ ಭಾವಿಸಿದ್ದೀನಿ ಇದಕ್ಕೆ ಮುಖ್ಯವಾಗಿ ನಮ್ಮ ಜೊತೆಯಲ್ಲಿ ಬಂದು ಜ್ಯೋತಿಯನ್ನು ಬೆಳಗಿಸಿ ಬಲಗಾಲನ್ನು ಮುಂದಿಡುವ ಸಂದರ್ಭದಲ್ಲಿ ಭಗವಂತನ್ನು ಸ್ಮರಣೆ ಮಾಡಿ ಇವತ್ತು ಈ ಹೋಟೆಲ್ಗೆ ಮಾಲೀಕರಿಗೆ ಒಳ್ಳೆಯದಾಗಲಿ ಅಂಥೇಳಿ ಇವತ್ತು ಹೆಸರಾಂತ ಕರ್ನಾಟಕ ರಾಜ್ಯದ ಖ್ಯಾತ ನಟರಾದ ವಿನೋದ್ ಪ್ರಭಾಕರ್ ವಿನೋದ್ ಪ್ರಭಾಕರ್ ಅವರು ಭಾಳ ಮನಸ್ಪೂರ್ವಕವಾಗಿ ಹಾರೈಸಿದರೆ ಅಭಿನಂದಿಸಿದರೆ ಇವರೆಲ್ಲರಿಗೂ ಶುಭವನ್ನು ಕೋರಿದ್ದಾರೆ ಒಳ್ಳೆಯದಾಗಲಿ ಅಂಥೇಳಿ ನಾವು ಸಹ ಅವರ ಜೊತೆಯಲ್ಲಿ ಬಂದಿದ್ದೀವಿ ಶುಭವನ್ನು ಕೋರ್ತೀವಿ ನಿಮ್ಮ ಓಟ್ಲು ಜನಪ್ರಿಯತನ ಗಳಿಸಲಿ ಊಟದ ಸವಿರುಚಿಯ ಜೊತೆಯಲ್ಲಿ ಎಲ್ಲರ ಮನೆಯ ಮಾತಾಗಲಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೀನಿ ಒಳ್ಳೆಯದಾಗಲಿ ನಮಸ್ಕಾರ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ನಮ್ಮ ವಿನೋದ್ ಗೌಡ್ರು ಯಾಕಂದರೆ ನನಗೆ ಬಾಳ ಪರಿಚಯ ಅವರು ಬಂದು ಹೇಳ್ತಾರೆ ಈ ಥರದ್ದೊಂದು ಹೋಟೆಲ್ ಒಂದು ಓಪನ್ ಮಾಡಬೇಕು ಅಂತ ಲಾಸ್ಟ್ ಬೆಂಚರ್ಸ್ ಅಂತ ಒಂದು ಟೈಟಲ್ ಬರುತ್ತೆ ಹೆಸ್ರು ಅಂದರೆ ಸಿನಿಮಾದ ಹೇಳಿ ಹೇಳಿ ಟೈಟಲ್ ಅಂತಲೇ ಬಂತು ಒಂದು ಹೆಸ್ರು ಬರುತ್ತೆ ಸೊ ಹೇಳಿದಾಗ ನಮಗೆ ತುಂಬ ಆಯಿತು ಆಮೇಲೆ ಈ ಥರದ್ದು ನಾನ್ ವೆಜ್ ಹೋಟೆಲ್ ಮಾಡ್ತಿದ್ದೀನಿ ಈ ಥರದ್ದೊಂದು ಇದೊಂದು ಸೇವೆ ಅಂತಲೇ ಹೇಳ್ಬೋದು ಹೋಟೆಲ್ ಒಂದು ಒಂದು ಅನ್ನಪೂರ್ಣೇಶ್ವರಿಯ ಸೇವೆ ಸೇವೆ ಸೊ ಎಲ್ರಿಗೂ ಬಂದು ಬಂದವ್ರಿಗೆಲ್ಲ ತೃಪ್ತಿ ತೃಪ್ತಿಯಿಂದ ಊಟ ಹಾಕಿ ಸೊ ಎಲ್ಲರೂ ಅಷ್ಟು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ಫ್ಯಾಮಿಲಿದು ಬೇರೆ ಸಪ್ರೇಟಾಗಿ ಮಾಡಿದ್ದಾರೆ ಫಸ್ಟ್ ಫ್ಲೋರಲ್ಲಿ ಫ್ಯಾಮಿಲಿ ಎಲ್ಲ ಕೂತ್ಕೊಳ್ಳೋ ಥರ ಆಮೇಲೆ ಕೆಳಗಡೆ ನಾರ್ಮಲಾಗಿ ಎಲ್ಲ ಫ್ರೆಂಡ್ಸು ಎಲ್ಲ ಬಂದರೆ ಭಾಳ ಚೆನ್ನಾಗಿ ಸ್ಪೇಷಿಯಸ್ ಆಗಿ ಮಾಡಿಟ್ಟಿದ್ದಾರೆ ಸೊ ಆ್ಯಂಡ್ ನನಗೆ ತುಂಬ ಖುಷಿ ಆಗ್ತಿರೋದೇನು ಅಂದರೆ ಇದು ಮೊದಲನೇ ಬ್ರ್ಯಾಂಚು ಲಾಸ್ಟ್ ಬೆಂಚರ್ಸ್ ಏನಂದ್ರೆ ಸೊ ಈ ಬ್ರಾಂಚು ಒಂದು ಆಗಲಿ ನೂರು ಸಾವಿರ ಆಗಲಿ ಲಕ್ಷ ಆಗಲಿ ಇಡೀ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಇವರು ರಾರಾಜಿಸಬೇಕು ಅಂತ ನಾನು ಕೇಳ್ಕೊತೀನಿ ಹಾಗೆ ವಿನೋದ್ ಗೌಡ್ರು ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಸಚಿನ್ ನನ್ನವರು ಅವರು ಮಾಡ್ತಿದ್ದಾರೆ ಸೊ ಅವ್ರಿಗೂ ಒಳ್ಳೆಯದಾಗಲಿ ಆ್ಯಂಡ್ ಇದೇ ರೀತಿ ಇದನ್ನು ಮುಂದುವರ್ಸ್ಕೊಂಡು ನಡೀಲಿ ಆ್ಯಂಡ್ ಲಾಸ್ಟ್ ಬೆಂಚರ್ಸ್ ಅಂದಾಗ ನನಗೆ ಒಂದು ಏನು ಅಂದರೆ ಸ್ಕೂಲಲ್ಲಿ ಲಾಸ್ಟ್ ಬೆಂಚರ್ಸೇ ಸೊ ಲಾಸ್ಟ್ ಬೆಂಚರ್ಸು ಒಂದಂತೂ ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಜೀವನದ ಜೀವ ಜೀವನ ಅನ್ನೋ ಪಾಠದ ಪಾಠ ಯಾವತ್ತು ನಾವು ಏನು ಮಾಡ್ತೀವಿ ಅಂದರೆ ಈ ಅನುಭವದಿಂದ ನಾವು ಭಾಳ ಕಲಿತೀವಿ ಈ ಪಾಠನ ನಾವು ಒಳ್ಳೆಯದು ಕೆಟ್ಟದನ್ನು ತಿಳ್ಕೊಂಡು ಲಾಸ್ಟ್ ಬೆಂಚರ್ಸ್ ಯಾವತ್ತೂ ಏನು ಮಾಡ್ತಾರೆ ಅಂದರೆ ಆ ಅನುಭವನ ಬಳಸ್ಕೊಂಡು ಜೀವನದಲ್ಲಿ ಮುಂದುವರಿತಾರೆ ಸೊ ಅದೇ ಥರ ಈ ಹೋಟೆಲ್ ಆಗಲಿ ಲಾಸ್ಟ್ ವೆಂಚರ್ಸ್ ಆಗಲಿ ಫಸ್ಟ್ ಆಗಿರಲಿ ಅಂತ ನಾನು ಯಾವತ್ತೂ ಕೇಳ್ಕೊತೀನಿ ಎಲ್ರಿಗೂ ಒಳ್ಳೇದಾಗಲಿ ದೇವ್ರ ಎಲ್ರಿಗೂ ಒಳ್ಳೇದು ಮಾಡಲಿ ಜಯ ಕರ್ನಾಟಕ ಧನ್ಯವಾದಗಳು ನನಗೆ ವರ್ಕೌಟ್ ಮಾಡ್ತಿರೋದ್ರಿಂದ ಒಂದಿಷ್ಟು ನಾನು ನಾನ್ ವೆಜ್ ನಾನು ತಿನ್ನಬೇಕು ಬಟ್ ನಾನು ವೆಜ್ ಹಂಡ್ರೆಡ್ ಪರ್ಸೆಂಟ್ ನೈಂಟಿ ನೈನ್ ಪಾಯಿಂಟ್ ನೈನ್ ನೈನ್ ಪರ್ಸೆಂಟ್ ವೆಜಿಟೇರಿಯನ್ ನನಗೆ ಭಾಳ ಇಷ್ಟ ಫೇವ್ರೇಟ್ ಅಂತ ಏನೂ ಇಲ್ಲ ಸರ್ ಅಂದರೆ ನಾನು ಸುಮ್ಮನೆ ಹೇಳ್ತಿಲ್ಲ ಮಾತಿಗೆ ಹೇಳಬೇಕು ಅಂತ ಹೇಳ್ತಿಲ್ಲ ನನಗೆ ಯಾವುದು ಏನು ಕೊಟ್ರು ಕಣ್ಣಿಗೆ ನಾನು ಹೊತ್ಕೊಂಡು ತಿಂತೀನಿ ಸೊ ನಮಗೆ ಎಷ್ಟೋ ಜನ ಬಡವರಾಗಲಿ ಒಂದೊತ್ತು ಊಟಕ್ಕೂ ಇರೋಲ್ಲ ಸೊ ಅದನ್ನು ನಾವು ತುಂಬ ಗೌರವ ಕೊಡಬೇಕು ಸೊ ನನಗೆ ಇದು ಫೇವ್ರೇಟ್ ಅದು ಫೇವ್ರೇಟ್ ಇದು ಬೇಡ ಅದು ಬೇಡ ಅಂತ ಇಲ್ಲ ಸೊ ಏನು ಕೊಟ್ಟರು ಓಟೆ ತುಂಬ ತಿಂತೀನಿ ಸರ್ ಹಾಂ ಸರ್ ಅಷ್ಟೇ ಸರ್ ಇವ್ರನ್ನ ನಾನು ಇಂಟ್ರೊಡ್ಯೂಸ್ ಮಾಡಬೇಕು ನಮ್ಮ ಬಲರಾಮನ ದಿನಗಳು ಸಿನಿಮಾ ನಿರ್ಮಾಪಕರು ಪದ್ಮಮ್ಮ ಅವರು ಪದ್ಮಮ್ಮ ಜಯರಾಮ್ ಅವರು ಎಲ್ಲರಿಗೂ ನಮಸ್ಕಾರ ಅವರು ಎರಡು ಸಲ ನೆಲ್ಮಂಗ್ಲ ತಾಲೂಕಿನ ಜೆಡ್ ಬಿ ಆಗಿದ್ದಾರೆ ಪಂಚಾಯತಿ ಅಧ್ಯಕ್ಷರು ಮೊಟ್ಕನಹಳ್ಳಿ ಮಾಗಡಿ ತಾಲೂಕು ಮಾಗಡಿ ತಾಲೂಕು ಮಾಗಡಿ ತಾಲೂಕು ನಮಸ್ಕಾರ ಎಲ್ರಿಗೂ ಇವತ್ತು ಈ ಸಮಾರಂಭಕ್ಕೆ ನಾವೆಲ್ಲರೂ ಸೇರಿದ್ದೀವಿ ಈದ ಈ ಸಮಾರಂಭಕ್ಕೆ ನಮ್ಮ ವಿನೋದ್ ಗೌಡ್ರು ಈ ದೊಡ್ಡ ಮಟ್ಟಕ್ಕೆ ಲಾಸ್ಟ್ ಬೆಂಚಸ್ಸನ್ನು ರೆಸ್ಟೋರೆಂಟನ್ನು ಓಪನ್ ಮಾಡಿದ್ದಾರೆ ನಮ್ಮನ್ನೆಲ್ಲರೂ ಕೂಡ ಕರೆದಿದ್ದಾರೆ ನಮಗೆ ನಿಜವಾಗುವೆ ನಮ್ಮ ಜಡ್ರಹಳ್ಳಿ ಕೃಷ್ಣಪ್ಪರು ಅಂತಲೇ ಹೇಳ್ತೀನಿ ಅವರು ಇದಕ್ಕೆ ಆಗಮಿಸಿದ್ದಾರೆ ಸರ್ ನಮಸ್ಕಾರ ಮತ್ತು ನಮ್ಮ ಹೀರೋ ಟೈಗರ್ ಟೈಗರ್ ವಿನೋದ್ ಪ್ರಭಾಕರ್ ಕೂಡ ಸರ್ ಇಲ್ಲಿಗೆ ಆಗಮಿಸಿದ್ದಾರೆ ಅವ್ರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು ಮತ್ತೆ ಎಲ್ರೂ ನಮ್ಮ ಫ್ರೆಂಡ್ ಸರ್ಕಲ್ಲು ಮತ್ತೆ ಶಿವಣ್ಣ ಆಚಾರಣ್ಣು ಎಲ್ಲರೂ ಬಂದಿದ್ದಾರೆ ಅವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ ಮತ್ತೆ ಇವತ್ತಿನ ದಿನ ನಿಜವಾಗ್ಲೂ ನಮಗೆಲ್ಲ ಖುಷಿ ತಂದಿದೆ ಏಕೆಂದರೆ ನೀವೆಲ್ಲ ಮಾಧ್ಯಮದರು ಮತ್ತೆ ಯೂಟ್ಯೂಬರು ಎಲ್ಲರೂ ಕೂಡ ಇದ್ದೀರಾ ನಿಮ್ಗೆಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಮತ್ತೆ ಇವತ್ತಿನ ದಿನ ನಮ್ಮ ವಿನೋದ್ ಗೌಡ್ರು ಒಂದು ಲಾಸ್ಟ್ ಬೆಂಚರ್ ರೆಸ್ಟೋರೆಂಟ್ ರೆಸ್ಟೋರೆಂಟನ್ನು ಓಪನ್ ಮಾಡಿದ್ದಾರೆ ಭಗವಂತ ಅವರಿಗೆ ಒಳ್ಳೇದು ಮಾಡಲಿ ಒಳ್ಳೆಯ ಯಶಸ್ಸನ್ನು ಕೊಡಲಿ ಮುಂದೊಂದು ದಿನ ಅವರು ದೊಡ್ಡ ಮಟ್ಟಕ್ಕೆ ಇನ್ನೂ ಹತ್ತಾರು ಇಂಥ ರೆಸ್ಟೋರೆಂಟ್ಗಳನ್ನು ಓಪನ್ ಮಾಡುವಂಥ ಶಕ್ತಿನ ಭಗವಂತ ಅವರಿಗೆ ಕೊಡಲಿ ಅಂತ ನಿಮ್ಮೆಲ್ಲರ ಪರವಾಗಿ ನಮ್ಮೆಲ್ಲರ ಪರವಾಗಿ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾನು ವಿಸ್ಸನ್ನು ಹೇಳ್ತೀನಿ ವಿನೋದ್ ಗೌಡ್ರೆ ಆಲ್ ದ ಬೆಸ್ಟ್ ಭಗವಂತ ನಿಮಗೆ ಒಳ್ಳೇದು ಮಾಡಲಿ ಹಾಂ ಇನ್ನೂ ದೊಡ್ಡ ಮಟ್ಟಕ್ಕೆ ಎತ್ತರಕ್ಕೆ ಬೆಳೆಲಿ ಏಕೆ ಅಂದರೆ ನಮ್ಮ ವಿನೋದ್ ಸರ್ ಆಗಲಿ ನಮ್ಮ ಕೃಷ್ಣಪ್ಪರಾಗಲಿ ಎಲ್ಲರೂ ಬಂದು ಇದಕ್ಕೆ ದೊಡ್ಡ ಮಟ್ಟದಲ್ಲಿ ಓಪನಿಂಗ್ ಮಾಡಿಕೊಟ್ಟಿದ್ದಾರೆ ಜೊತೆಗೆ ನಾವು ಕೂಡ ಬಂದಿದ್ದೀವಿ ನೀವೆಲ್ಲರೂ ಬಂದಿದ್ದೀರಾ ಒಳ್ಳೇದಾಗಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಹಾಗೆ ಇವತ್ತು ಪ್ರಾರಂಭ ಆಗಿದೆ ನಮ್ಮ ಆರ್ ಆರ್ ನಗರ ಆರ್ ಆರ್ ನಗರ ಪೊಲೀಸ್ ಸ್ಟೇಷನ್ನು ಆಪೋಸಿಟಲ್ಲೇ ಇರುವಂಥ ಹೋಟೆಲ್ಲು ಸೊ ಯಾರು ಅಡ್ರೆಸ್ಸು ಗೊತ್ತಿಲ್ವೋ ದಯವಿಟ್ಟು ಲಾಸ್ಟ್ ಬೆಂಚರ್ಸ್ ಅಂತ ಹೇಳಿ ಗೂಗಲಲ್ಲಿ ಟೈಪ್ ಮಾಡಿದ್ರೆ ಆರ್ ಆರ್ ನಗರ ಅಂತ ಹೇಳಿದ್ರೆ ಬರುತ್ತೆ ದಯವಿಟ್ಟು ಎಲ್ಲರೂ ಬರಬೇಕು ಹರಿಸ್ಬೇಕು ಅಂತ ಕೇಳ್ಕೊತೀನಿ ಮೊದಲನೇದಾಗಿ ನನಗೆ ತುಂಬ ಖುಷಿ ಆಗೋದೇನು ಅಂದರೆ ಇಲ್ಲ ಸುಮ್ಮನೆ ನೀವು ಫೋನಲ್ಲೇ ಹೇಳ್ಬೋದಿತ್ತಲ್ಲ ಬ್ರದರ್ ಅಂತ ಹೇಳಿ ನಮ್ಮ ಅಣ್ಣ ಕೃಷ್ಣಣ್ಣ ಅವರು ನಾವು ಬಂದು ಕೇಳಿದೆ ಅಣ್ಣ ಈ ಥರ ಬರಬೇಕು ಫಂಕ್ಷನ್ಗೆ ಬರಬೇಕು ಅಂದಾಗ ಅಯ್ಯೋ ನೀವು ಫೋನಲ್ಲೇ ಹೇಳ್ಬೋದಿತ್ತಲ್ಲ ಯಾಕೆ ಬಂದಿರಿ ಅಂದರು ಬಟ್ ನಮಗೆ ಯಾವತ್ತೂ ಬೆನ್ನೆಲ್ಬಾಗಿ ನಿಂತು ನಮಗೆ ಅಷ್ಟು ಸಪೋರ್ಟ್ ಮಾಡ್ತಿರ್ತಾರೆ ಪ್ರತಿಯೊಂದು ಹೆಜ್ಜೆಯಲ್ಲಾಗಲಿ ಯಾವುದೇ ಒಂದು ವಿಷಯ ಅಣ್ಣ ಅಂತ ಒಂದು ಫೋನ್ ಕಾಲ್ ಮಾಡಿದ್ರೆ ಸಾಕು ಅಣ್ಣ ಆಗಲಿ ಒಂದು ಅವ್ರ ಜೊತೆ ಮೋಹನ್ ಅವರಾಗಲಿ ಎಲ್ಲರೂ ಬಂದು ಅಷ್ಟು ಸ್ಪಂದಿಸ್ಕೊಂಡು ಆಯಿತು ಅಂತ ಬಂದು ಅವ್ರು ಎಷ್ಟು ಬ್ಯುಸಿ ಇದ್ದರು ಆದ್ರೂ ಒಂಬತ್ತು ಗಂಟೆಗೆ ಏನೋ ಬರ್ತೀನಿ ಶೂಟಿಂಗ್ ಇತ್ತು ಆದ್ರೂ ಒಂದು ಸ್ವಲ್ಪ ಲೇಟ್ ಆಯಿತು ಅಂತ ಹೇಳೋರು ಅವರು ಇಲ್ಲ ಬನ್ನಿ ಪರವಾಗಿಲ್ಲ ಅಂಥೇಳಿ ವೆಯ್ಟ್ ಮಾಡಿ ಅಷ್ಟು ಅವರು ಸಮಯ ಕೊಟ್ಟು ಬಂದಿದ್ದಾರೆ ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ನಿಮ್ಗೆ ಧನ್ಯವಾದಗಳು ತುಂಬ ಎಲ್ರಿಗೂ ಒಳ್ಳೆಯದಾಗಲಿ ಜಯ ಕರ್ನಾಟಕ ಧನ್ಯವಾದಗಳು ಥ್ಯಾಂಕ್ ಯು ಅಧ್ಯಕ್ಷರ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ